ಪ್ರತಿಯೊಬ್ಬರೂ ಸಮುದ್ರ ಮಂಥನದ ಬಗ್ಗೆ ಕೇಳಿರ್ತೀರಿ, ಆದರೆ ಅದು ಹೇಗಾಯಿತು ಎಂಬುದು ಬಹಳಷ್ಟು ಜನರಿಗೆ ತಿಳಿದಿರೋದಿಲ್ಲ. ಬನ್ನಿ, ಇವತ್ತು ಸಮುದ್ರ ಮಂಥನದ ಸಂಪೂರ್ಣ ಮಾಹಿತಿಯನ್ನು ನಮ್ಮ Sannidhi ನಿಮಗೆ ತಿಳಿಸಿಕೊಡುತ್ತೆ. ನೀವಿನ್ನೂ ನಮ್ಮ ಸನ್ನಿಧಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಪ್ರಾಚೀನ ಕಾಲದಲ್ಲಿ ದೇವತೆಗಳು ಮತ್ತು ದೈತ್ಯರು ಅಮೃತವನ್ನು ಪಡೆಯಲು ಒಂದು ಮಹಾನ್ ಕಾರ್ಯ ಕೈಗೊಂಡರು. ಅದುವೇ ಸಮುದ್ರ ಮಂಥನ. ಈ ಮಂಥನದ ಮೂಲಕ ಅಮೃತ, ರತ್ನಗಳು ಹಾಗೂ ಅನೇಕ ಆಶ್ಚರ್ಯಕರ ದೈವಿಕ ವಸ್ತುಗಳನ್ನು ಸಮುದ್ರದಿಂದ ಪಡೆಯಬೇಕು ಎಂಬುದು ಅವರ ನಿರ್ಧಾರವಾಗಿತ್ತು. ಈ ಬಗ್ಗೆ ದೇವತೆಗಳು ಮತ್ತು ದೈತ್ಯರು ಒಂದು ಸಭೆ ಸೇರ್ತಾರೆ. ಆದರೆ ಸಮುದ್ರ ಮಂಥನ ಮಾಡೋದು ಹೇಗೆ? ಅದಕ್ಕೆ ಒಂದು ಕಡಗೋಲು ಮತ್ತು ಹಗ್ಗ ಬೇಕಲ್ವಾ? ಕೊನೆಗೆ ಮಂದರಾಚಲ ಪರ್ವತವನ್ನು ಕಡಗೋಲಾಗಿ ಮತ್ತು ವಾಸುಕಿ ಸರ್ಪವನ್ನು ಹಗ್ಗವಾಗಿ ಉಪಯೋಗಿಸಲು ನಿರ್ಧರಿಸುತ್ತಾರೆ. ಮಂದರಾಚಲ ಪರ್ವತವನ್ನು ಕಡಗೋಲನ್ನಾಗಿ ಬಳಸುವುದೇನೋ ಸರಿ, ಆದರೆ ಸಮುದ್ರದ ಮಧ್ಯೆ ಅದನ್ನು ತಂದು ಇಡೋದು ಯಾರು ಎಂಬ ಪ್ರಶ್ನೆ ದೇವತೆಗಳು ಮತ್ತು ದೈತ್ಯರಿಗೆ ಉದ್ಭವವಾಯಿತು. ಕೊನೆಗೆ ದೇವತೆಗಳೆಲ್ಲರೂ ಭಗವಾನ್ ವಿಷ್ಣುವಿನಲ್ಲಿ ಪ್ರಾರ್ಥಿಸಿದ ಬಳಿಕ ಭಗವಾನ್ ವಿಷ್ಣು ಗರುಡನಿಗೆ ಮಂದರಾಚಲ ಪರ್ವತವನ್ನು ಸಮುದ್ರದ ಮಧ್ಯೆ ತಂದು ಇಡಬೇಕು ಎಂಬ ಆಜ್ಞೆ ಮಾಡ್ತಾರೆ. ಭಗವಾನ್ ವಿಷ್ಣುವಿನ ಆಜ್ಞೆಯನ್ನು ಪರಿಪಾಲಿಸಿದ ಗರುಡದೇವ ಮಂದರಾಚಲ ಪರ್ವತವನ್ನು ಸಮುದ್ರದ ಮಧ್ಯೆ ತಂದು ನಿಲ್ಲಿಸ್ತಾರೆ. ನಂತರ ವಾಸುಕಿ ಸರ್ಪ ಹೋಗಿ ಪರ್ವತವನ್ನು ಸುತ್ತಿಕೊಳ್ಳುತ್ತೆ. ಸಮುದ್ರ ಮಂಥನ ಆರಂಭವಾಯಿತು. ಅತ್ತ ದೇವತೆಗಳು, ಇತ್ತ ದೈತ್ಯರು ಎಲ್ಲರೂ ಸೇರಿ ಸರ್ಪವನ್ನು ಹಿಡಿದು ಸಮುದ್ರವನ್ನು ಮಂಥನ ಆರಂಭಿಸಿದರು. ಆದರೆ ಮಂದರಾಚಲ ಪರ್ವತವು ನಿಧಾನವಾಗಿ ನೀರಿನಲ್ಲಿ ಮುಳುಗತೊಡಗಿತು. ಆಗ ಭಯಭೀತರಾದ ದೇವತೆಗಳು ಭಗವಾನ್ ವಿಷ್ಣುವನ್ನು ಮತ್ತೊಮ್ಮೆ ಪ್ರಾರ್ಥಿಸಿದರು. ಆಗ ಭಗವಾನ್ ವಿಷ್ಣು ಆಮೆಯ ರೂಪ ತಾಳಿ ತನ್ನ ಬೆನ್ನಿನ ಮೇಲೆ ಮಂದರಾಚಲ ಪರ್ವತವನ್ನು ಇರಿಸಿಕೊಂಡು ಅದು ಮುಳುಗದೇ ಇರೋ ಥರ ಕಾಪಾಡ್ತಾರೆ. ಸಮುದ್ರ ಮಂಥನದಿಂದ ಮೊಟ್ಟ ಮೊದಲಿಗೆ ಕಾರ್ಕೋಟಕ ವಿಷ ಹೊರಗೆ ಬಂತು. ಆ ವಿಷದಿಂದ ಪ್ರಪಂಚವೇ ಉರಿಯತೊಡಗಿತು. ಅದರಿಂದ ಭಯಭೀತರಾದ ಎಲ್ಲಾ ದೇವತೆಗಳು ಶಿವನನ್ನು ಪ್ರಾರ್ಥಿಸಿದರು. ತಕ್ಷಣ ಭಗವಾನ್ ಶಿವ ಆ ವಿಷವನ್ನು ಘಟಘಟನೆ ಕುಡಿದರು. ಆ ಕಾರ್ಕೋಟಕ ವಿಷ ಕುಡಿದ ಕಾರಣ ಶಿವನ ಕಂಠ ನೀಲಿ ಬಣ್ಣಕ್ಕೆ ತಿರುಗಿದೆ. ಈ ಕಾರಣಕ್ಕಾಗಿಯೇ ಭಗವಾನ್ ಶಿವನನ್ನು ನೀಲಕಂಠ ಎಂದು ಕರೆಯಲಾಗುತ್ತದೆ. ಆ ಬಳಿಕ ಸಮುದ್ರದಿಂದ ಲಕ್ಷ್ಮೀದೇವಿ, ಕೌಸ್ತುಭಮಣಿ, ಪಾರಿಜಾತ ಮರ, ಸುರ, ಚಂದ್ರ, ಧನ್ವಂತರಿ, ರಂಭೆ, ಐರಾವತ ಎಂಬ ಬಿಳಿಯಾನೆ, ಅಮೃತ, ಉಚ್ಚೈಶ್ರವ ಕುದುರೆ, ಕಾಮಧೇನು, ಶಂಖ ಮತ್ತು ಹರಿದನು, ಹೀಗೆ ಒಟ್ಟು ಹದಿನಾಲ್ಕು ದೈವಿಕ ರತ್ನಗಳು ಸಮುದ್ರದಿಂದ ಹೊರಬಂದವು. ಅಮೃತ ಸೇರಿ ಅಮೂಲ್ಯ ರತ್ನಗಳನ್ನು ಪಡೆದು ದೇವತೆಗಳು ತಮಗೆ ಮೋಸ ಮಾಡುವ ಸಾಧ್ಯತೆ ಇದೆ ಎಂಬ ಅನುಮಾನ ದೈತ್ಯರ ಗುರು ಶುಕ್ರಾಚಾರ್ಯರಿಗೆ ಬಂತು. ಹೀಗಾಗಿ ಅವರು ತಮ್ಮ ಒಬ್ಬ ದೈತ್ಯನಿಗೆ ದೇವತೆಗಳ ಮೇಲೆ ಕಣ್ಣಿಡೋಕೆ ಹೇಳ್ತಾರೆ. ಅವರೆಲ್ಲರ ದೃಷ್ಟಿ ಪವಿತ್ರ ಅಮೃತದ ಮೇಲಿತ್ತು. ಅಮೃತ ಹೊರಬಂದ ತಕ್ಷಣ ದೇವತೆಗಳು ಮತ್ತು ದೈತ್ಯರ ನಡುವೆ ಯುದ್ಧ ಪ್ರಾರಂಭವಾಯಿತು. ಇದನ್ನು ತಡೆಯಲು ಭಗವಾನ್ ವಿಷ್ಣು ಮೋಹಿನಿ ರೂಪ ತಾಳುತ್ತಾರೆ.
ಮೋಹಿನಿ ಎಂದರೆ ಅತ್ಯಂತ ಸುಂದರ ಸ್ತ್ರೀಯ ರೂಪ. ದೈತ್ಯರೆಲ್ಲರೂ ಆ ಮೋಹಿನಿಯ ಪರಮ ಸೌಂದರ್ಯಕ್ಕೆ ಮೋಹಿತರಾಗುತ್ತಾರೆ. ಆಗ ಮೋಹಿನಿ ನಾನೇ ಅಮೃತ ಹಂಚಿಕೆ ಮಾಡ್ತೀನಿ ಅಂತ ಹೇಳುತ್ತಾಳೆ. ಇದಕ್ಕೆ ದೈತ್ಯರು ಒಪ್ಪುತ್ತಾರೆ. ಆಗ ಉಪಾಯ ಮಾಡೋ ಮೋಹಿನಿ ದೈತ್ಯರನ್ನು ಒಂದು ಪಂಕ್ತಿಯಲ್ಲಿ ಕೂರಿಸಿದ್ರೆ ದೇವತೆಗಳನ್ನು ಮತ್ತೊಂದು ಪಂಕ್ತಿಯಲ್ಲಿ ಕೂರಿಸುತ್ತಾಳೆ. ದೇವತೆಗಳ ಪಂಕ್ತಿಗೆ ಅಮೃತವನ್ನು ಕೊಟ್ಟು ದೈತ್ಯರ ಪಂಕ್ತಿಗೆ ಹೆಂಡವನ್ನು ಕೊಡುತ್ತಾಳೆ. ದೇವತೆಗಳ ಪಂಕ್ತಿಯಲ್ಲಿ ರಾಹು ಎಂಬ ದೈತ್ಯ ವೇಷಮರೆಸಿಕೊಂಡು ಕುಳಿತು ಅಮೃತವನ್ನು ಕುಡಿದು ಬಿಡುತ್ತಾನೆ. ಅದನ್ನು ಗಮನಿಸಿದ ಸೂರ್ಯ ಹಾಗೂ ಚಂದ್ರ ಈ ವಿಷಯವನ್ನು ಭಗವಾನ್ ವಿಷ್ಣುವಿಗೆ ತಿಳಿಸುತ್ತಾರೆ. ಆಗ ಭಗವಾನ್ ವಿಷ್ಣು ತಮ್ಮ ಸುದರ್ಶನ ಚಕ್ರದಿಂದ ರಾಹುವಿನ ಶಿರಚ್ಛೇದ ಮಾಡುತ್ತಾರೆ. ರಾಹುವಿನ ತಲೆ ಆಕಾಶಕ್ಕೆ ಹಾರಿದರೆ ದೇಹ ಸಮುದ್ರದ ಕಡೆ ಓಡುತ್ತೆ. ಕೊನೆಗೆ ರಾಹುವಿನ ದೇಹದಲ್ಲಿದ್ದ ಅಮೃತವನ್ನು ತೆಗೆಯುವುದಕ್ಕೋಸ್ಕರ ಮೋಹಿನಿ ರಾಹುವಿನ ದೇಹವನ್ನು ಹಿಂಡುತ್ತಾಳೆ. ಆಗ ಆ ದೇಹದಲ್ಲಿದ್ದ ಅಮೃತ ಸಮುದ್ರದೊಳಗೆ ವಿಲೀನವಾಗುತ್ತೆ. ಆ ಬಳಿಕ ಮೋಹಿನಿ ರಾಹುವಿನ ದೇಹದ ಮೇಲೆ ಕೂತು ಮಹಾಲಸಾ ದೇವಿ ಎಂದು ಕರೆಸಿಕೊಳ್ಳುತ್ತಾಳೆ. ಇದಿಷ್ಟು ಸಮುದ್ರ ಮಂಥನದ ಕತೆ. ಮುಂದಿನ ಬಾರಿ ಇನ್ನೊಂದು ಪೌರಾಣಿಕ ಕಥೆಯೊಂದಿಗೆ ಭೇಟಿಯಾಗೋಣ. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ Sannidhi ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.